ಗ್ರಾಮ ಚಲೋ ಕಾರ್ಯಕ್ರಮದ ಉದ್ಘಾಟನೆ ಜೊತೆಗೆ ಬಿಜೆಪಿಯ ವಿಶೇಷ ಸಭೆಯು ಶುಭಮಂಗಳ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. Shivamogga ಜಿಲ್ಲೆಯ ಬಿಜೆಪಿ ಮುಖಂಡರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಉದ್ಘಾಟನೆ ಬಳಿಕ ಮಾತನಾಡಿದ ಸಂಸದ ಬಿವೈ ರಾಘವೇಂದ್ರ, ದೇಶದಲ್ಲಿ ಬಿಜೆಪಿ ಹೇಳಿದ್ದನ್ನ ಮಾಡಿ ತೋರಿಸಿದ್ದೇವೆ.
ಒಂದು
ಜಮ್ಮು ಕಾಶ್ಮೀರದಲ್ಲಿ ತ್ರೀ ಸೆವೆಂಟಿ ಒನ್ ಆರ್ಟಿಕಲ್ ವಾಪಸ್ ಪಡೆಯಲಾಗಿದೆ. ರಾಮ ಮಂದಿರ ನಿರ್ಮಾಣ ಮಾಡಲಾಗಿದೆ. ನಮ್ಮ ಹಿರಿಯರ ಕನಸನ್ನ ನನಸು ಮಾಡಿದ್ದೇವೆ. ಸುವರ್ಣ ಕಾಲದಲ್ಲಿ ಕಾರ್ಯಕರ್ತರಾಗಿ ಸೇವೆ ಮಾಡುವ ಕೆಲಸ ನಮಗೆ ಸಿಕ್ಕಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದರು. ಐನೂರು ವರ್ಷಗಳ ಹೋರಾಟದ ಸಂಕಲ್ಪ ಈಗ ನನಸಾಗಿದೆ. ಬಿಜೆಪಿ ಸಂಘಟನೆ ಈಗ ಗಟ್ಟಿಮುಟ್ಟಾಗಿದೆ ಎಂದು ಹೇಳಿದರು.
ವಿಶೇಷ ಸಭೆಯ ಪ್ರಾಸ್ತಾವಿಕ ನುಡಿಯನ್ನ ನುಡಿದಂತ ನಮ್ಮ ಗೌರವಾನ್ವಿತ ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಜವಾಬ್ದಾರಿ ಹೊತ್ತಂತ ಸನ್ಮಾನಿತ ಮೇಘಣ್ಣ ಅವರೇ, ಈ ಒಂದು ನಾಳೆ ಬರುವಂತಹ ಚುನಾವಣೆಯನ್ನ ಕಣ್ಮುಂದಿಟ್ಕೊಂಡು ಸಂಘಟನೆಯ ನಮ್ಮ ಜಿಲ್ಲೆಯ ಪ್ರಭಾರಿಗಳಾಗಿ ಜವಾಬ್ದಾರಿ ಹೊತ್ತಂತ ಗೌರವಾನ್ವಿತ ನಿಕಟಪೂರ್ವ ವಿಧಾನಸಭಾ ಸದಸ್ಯರಾಗಿ ನಮ್ಮ ಪಕ್ಷದ ಹಿರಿಯರಂತ ರಘುಪತಿ ಭಟ್ರೆ, ನಮ್ಮ ಸಂಘಟನೆ ಹಿರಿಯರು, ನಮ್ಮ ಸಂಚಾಲಕರಾದಂಥ ಸನ್ಮಾನಿತ ಗಿರೀಶಣ್ಣ ಅವರೇ, ನಮ್ಮ ಚುನಾವಣಾ ನಿರ್ವಹಣಾ ಸಮಿತಿಯ ನಮ್ಮ shivamogga ದ ಸಮಿತಿಯ ಅಧ್ಯಕ್ಷರು, ಚುನಿಸ ಅಧ್ಯಕ್ಷರಾದಂಥ ಸನ್ಮಾನಿತ ಸಿದ್ದರಾಮಣ್ಣ ಅವರೇ, ರಾಜ್ಯದ ಉಪಾಧ್ಯಕ್ಷರಾದಂಥ ಸನ್ಮಾನಿತ ಹರ್ತ ಹಾಲಪ್ಪನವರೇ, ಕಾರ್ಯದರ್ಶಿಗಳಂತ ಸನ್ಮಾನಿತ ಎಂ ಎಲ್ ಸಿ ಅವರಂತ ಅರುಣ್ ರವರೇ, ಪ್ರಕೋಷ್ಠಗಳ ಸಂಚಾಲಕರಾದಂಥ ದತ್ತಾತ್ರೇಯ ಅವರೇ, ಈಗ ಹೇಳಿದ್ದೆಲ್ಲದು ರಾಜ್ಯದ್ದು, ಈಗೂ ಕೂಡ ನಿಮ್ shivamoggaನೇ ಶಕ್ತಿ ಕೇಂದ್ರ ಸಂಘಟನೆದು ಕೂಡ. ವೇದಿಕೆ ಮೇಲಿರುವಂತಹ ಸನ್ಮಾನಿಸಿತ ಮುಜೀಬ್ ಅವರಿದ್ದಾರೆ, ನಮ್ಮ ಗೌರವಿತ ಮೆಚ್ಚಿನ ಶಾಸಕರಂತ ಚನ್ನಬಸಪ್ಪನವರೇ, ಸನ್ಮಾನಿಸಿದ ಕುಮಾರಸ್ವಾಮಿ ಅವರೇ, ರಾಜು ತಲ್ಲೂರ್ ಅವರೇ, ವೇದಿಕೆ ಮೇಲಿರುವಂತ ನಮ್ಮ ಸಂಘಟನೆ ಎಲ್ಲ ಪ್ರಮುಖರೇ, ಬಂದಂತ ಎಲ್ಲ ಆತ್ಮೀಯ ಪ್ರಮುಖ ಕಾರ್ಯಕರ್ತರು ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಗೌರವಿತ ಜಿಲ್ಲಾ ಅಧ್ಯಕ್ಷರು ಸಂಘಟನೆಯ ಕಾರ್ಯಚಟುವಟಿಕೆಗಳನ್ನ ಸೂಕ್ಷ್ಮವಾಗಿ ತಿಳಿಸುವಂತ ಪ್ರಯತ್ನ ಮಾಡಿದ್ದಾರೆ. ಉದ್ಘಾಟನೆ ನಂತರ ಅನೇಕ ವಿಚಾರಗಳನ್ನ ವಿವರವಾಗಿ ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ಅದೇ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಭಾರತೀಯ ಜನತಾ ಪಕ್ಷದ ಒಂದು ಸುವರ್ಣ ಕಾಲದ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸುವಂತ ಒಂದು ಅವಕಾಶ ನಮಗೆ ಸಿಕ್ಕಿರದೆ ಒಂದು ಪೂರ್ವ ಜನ್ಮದ ಒಂದು ಪುಣ್ಯದ ಫಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಭಾವಚಿತ್ರ ಇದೆ, ದೀನ್ ದಯಾಳ್ಜಿ ಅವರ ಭಾವಚಿತ್ರ ಇದೆ. ಸುಮಾರು ಅರವತ್ತು ಎಪ್ಪತ್ತು ವರ್ಷಗಳಿಗೆ ಕಂಡಂತ ಕನಸು ನಮ್ಮ ಪ್ರತಿ ಚುನಾವಣೆಯಲ್ಲೂ ಕೂಡ ಇಡೀ ದೇಶದಲ್ಲಿ ಒಂದು ಎರಡು ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲುವಂತ ಸಂದರ್ಭದಲ್ಲೂ ಕೂಡ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಘೋಷಣೆ ಮಾಡಿದ್ರು, ಪಕ್ಷ ಅಧಿಕಾರಕ್ಕೆ ಬಂದ್ರೆ ದೇಶದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ವಾಪಸ್ ತೆಗೆದುಕೊಳ್ತೀವಿ, ಭವ್ಯ ಶ್ರೀರಾಮ ಮಂದಿರ ನಿರ್ಮಾಣ ಮಾಡ್ತೀವಿ, ಸಿ ಎ ಅನ್ನ ಇಂಪ್ಲಿಮೆಂಟೇಷನ್ ಮಾಡ್ತೀವಿ ಅಂತ ಹೇಳಿ ಯಾವತ್ತೂ ಪಕ್ಷಕ್ಕೆ ಠೇವಣಿ ಬರ್ತಿದ್ದಿಲ್ಲೋ ಆ ಸಂದರ್ಭದಲ್ಲಿ ಆ ಕನಸನ್ನ ಇಟ್ಕೊಂಡಿದ್ದ ಧೀಮಂತ ನಾಯಕರ ಭಾವಚಿತ್ರಕ್ಕೆ ಈಗಾಗಲೇ ಪುಷ್ಪಾರ್ಚನೆ ನಾವು ಮಾಡಿದ್ವಿ. ಆದ್ರೆ ಘೋಷಣೆ ಮಾಡಿದಂತ ಕನಸನ್ನ ಕಂಡಂತ ಅವರ ಜೊತೆಗೆ ಕಾರ್ಯವನ್ನು ನಿರ್ವಹಣೆ ಮಾಡಿದಂತ ಹಿರಿಯರು ಯಾರು ಕೂಡ ಇಲ್ಲ. ಕರ್ಸೇವೆ ಮಾಡಿದಂತ ಅನೇಕ ಕರ್ಸೇವಕರು ಹುತಾತ್ಮರಾಗಿ ಹೋದ್ರು. ಆದ್ರೆ ಯೋಗ ಯೋಗ ನಾವು ಅವರ ಕನಸು, ಅವರ ಹೋರಾಟವನ್ನ ಕಣ್ತುಂಬಿ ನೋಡುವಂತ ಒಂದು ಅವಕಾಶ ದೇವರು ನಮಗೆಲ್ಲರೂ ಕೂಡ ಕೊಟ್ಟಿದ್ದಾನೆ. ಹಾಗಾಗಿ ನಾನು ಈ ಸುವರ್ಣ ಕಾಲದಲ್ಲಿ ಕಾರ್ಯಕರ್ತರ ಕೆಲಸ ಮಾಡುವಂತ ಯೋಗ ನಮಗೆ ಸಿಕ್ಕಿದೆ ಅನ್ನೋ ಒಂದು ಪೂರ್ವಜನ್ಮದ ಪುಣ್ಯದ ಫಲ ಅಂತ ನಾನು ಹೇಳಿದೆ. ಭವ್ಯ ಶ್ರೀರಾಮ ಮಂದಿರ ನಿರ್ಮಾಣ ಆಯಿತು. ಇಡೀ ಪ್ರಪಂಚ ಭಾರತದಲ್ಲಿ ಏನ್ ನಡೀತಾ ಇದೆಯಪ್ಪ ಅಂತೇಳಿ ಒಂದು ವೈಬ್ರೇಷನ್ ಇಡೀ ಪ್ರಪಂಚದಲ್ಲಿ ನೋಡುವಂತ ಒಂದು ಪ್ರಕ್ರಿಯೆ ಆಯಿತು. ಬಾಲ ಶ್ರೀರಾಮನ ಪ್ರತಿಷ್ಠಾಪನೆ ಆಯಿತು. ಒಂದು ಮಂದಿರಕ್ಕೋಸ್ಕರ ಸುಮಾರು ಐನೂರು ವರ್ಷಗಳ ಒಂದು ಸುದೀರ್ಘವಾದಂತ ಹೋರಾಟ ನಡೆದು ಆ ಕನಸು ನನ್ಸಾಯ್ತು ಅಂದ್ರೆ ಆ ಐನೂರು ವರ್ಷಗಳಿಗೆ ಸಂಕಲ್ಪ ಮಾಡಿದಂತ ನಮ್ಮ ಮುಖಂಡಗಳ ಮನಸ್ಥಿತಿ ಎಷ್ಟು ಗಟ್ಟಿ ಇತ್ತು ಅಂತ ತಾವು ಯೋಚನೆ ಮಾಡಿ, ಅವರ ಗುರಿ ಎಷ್ಟು ದೊಡ್ಡದಿತ್ತು ಅಂತ ನಂಬಿಕೆ ಇಡಿ. ಕೇವಲ ಹಾಸಿಗೆ ಮೇಲೆ ಕನಸನ್ನ ಕಾಣ್ಲಿಲ್ಲ, ಆ ಕನಸನ್ನ ನನ್ಸು ಮಾಡೋಕ್ಕೋಸ್ಕರನೇ ಇವತ್ತು ಈ ಸಂಘಟನೆಯನ್ನ ಇಷ್ಟು ಗಟ್ಟುಮುಟ್ಟಾಗಿ ಅಟಲ್ಜಿ ಅವರು ಮಾತಾಡ್ತಾ ಹೇಳ್ತಾ ಇದ್ರು. ಅಟಲ್ ಬಿಹಾರಿ ವಾಜಪೇಯಿ ಅವರು ದೇಶದ ಪ್ರಧಾನಮಂತ್ರಿಗಳಾಗಿ ರಾಜೀನಾಮೆ ಕೊಡುವಂತ ಒಬ್ಬನೇ ಒಬ್ಬ ಎಂ ಪಿಯ ಕೊರತೆಯಿಂದ ಪ್ರಧಾನಮಂತ್ರಿ ಸ್ಥಾನ ಕಳ್ಕೊಳ್ಳುವಂತ ದುಸ್ಥಿತಿ ಬಂದಾಗ ಧೃತಿಗೆಡಲಿಲ್ಲ ಅಥವಾ ಆಪರೇಷನ್ ಕಮಲ ಮಾಡಲಿಲ್ಲ. ಅಟಲ್ಜಿ ಪಾರ್ಲಿಮೆಂಟ್ ಅಲ್ಲಿ ಭಾಷಣ ಮಾಡಿದ್ರು, ರಾಷ್ಟ್ರಪತಿಗಳ ಭವನಕ್ಕೆ ಹೋದ್ರು, ರಾಜೀನಾಮೆ ಸಲ್ಲಿಸಿದ್ರು. ವಾಪಸ್ ಹೊರಗಡೆ ಬಂದಾಗ ಮಾಧ್ಯಮದ ಸ್ನೇಹಿತರು ಇದ್ದಾಗ, ಅಟಲ್ಜಿ ನೀವು ಮನಸ್ಸು ಮಾಡಿದ್ರೆ ಒಬ್ಬನೇ ಒಬ್ಬ ಸಂಸದನ ಸಹಕಾರದಿಂದ ನಿಮ್ ಸ್ಥಾನ ಉಳಿಸ್ಕೊಂಬೋದಿತ್ತಲ್ಲ, ಅಂತ ಹೇಳಿದಾಗ ಅಟಲ್ಜಿ ಒಂದೇ ಮಾತು ಹೇಳಿದ್ರು, ಈ ಪ್ರಧಾನಮಂತ್ರಿ ಸ್ಥಾನ ಶಾಶ್ವತ ಅಲ್ಲ, ಚುನಾಯಿತ ಪ್ರತಿನಿಧಿಗಳ ಸ್ಥಾನ ಶಾಶ್ವತ ಅಲ್ಲ. ಆದ್ರೆ ಈ ಸಂದರ್ಭದಲ್ಲೂ ಕೂಡ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಜೀವನದಲ್ಲಿ ಮಾಜಿ ಅಂತ ಯಾವತ್ತೂ ಕೂಡ ಆಗಲ್ಲ, ಪ್ರಧಾನಮಂತ್ರಿ ಸ್ಥಾನ ಮಾಜಿ ಆಗ್ಬೋದು. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನಾನು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಅಂತ ನಾನು ಹೇಳಲಿಕ್ಕೆ ಹೆಮ್ಮೆ ಪಡ್ತೀನಿ ಅಂತ ಹೇಳಿ ಪ್ರಧಾನಮಂತ್ರಿಗಳು ಅವತ್ತು ಹೇಳಿದಂತ ಒಂದು ಮಾತು ಇವತ್ತು ನಮಗೆಲ್ಲರೂ ಕೂಡ ಅನುಕರಣೆ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ನಾನು ವಿನಂತಿ ಮಾಡ್ಕೊಂತೇನೆ. ಜವಾಬ್ದಾರಿ ತೆಗೆದುಕೊಂಡಿದ್ದೀವಿ, ಯಾವುದೋ ಒತ್ತಾಯಕ್ಕಲ್ಲ, ಹೃದಯಪೂರ್ವಕ ನಾವೆಲ್ಲರೂ ಕೂಡ ಕೆಲಸವನ್ನ ಮಾಡಬೇಕಾಗಿದೆ. ತುಂಬಾ ಒಂದು ದೊಡ್ಡ ತಪಸ್ಸಿಗೆ ತುಂಬಾ ಹತ್ರ ಹೋಗ್ತಾ ಇದ್ದೀವಿ. ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಮತ್ತೊಮ್ಮೆ ದೇಶ ಕಟ್ಟುವಂತ ಕಾರ್ಯ ಆಗ್ಬೇಕಾಗಿದೆ. ಅನೇಕ ಸವಾಲುಗಳಿದೆ, ಅನೇಕ ರಾಜಕೀಯ ಪಕ್ಷಗಳು ಅಡ್ಡದಾರಿಯನ್ನ ಹಿಡಿದು ಮತದಾರರನ್ನ ಅಡ್ಡದಾರಿಗೆಳೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ತುಂಬಾ ಎಚ್ಚರಿಕೆಯಿಂದ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕಾಗಿದೆ. ನನ್ಗೆ ಗೊತ್ತಾಗ್ಲಿಲ್ಲ, ನಿನ್ನೆ ಕಾಂಗ್ರೆಸ್ಸಿನ ನಾಯಕರುಗಳು ಸಿದ್ದರಾಮಯ್ಯನವರು ಯಾವ ಮುಖ ಇಟ್ಕೊಂಡು ಶೋಷಿತ ಶೋಷಿತರ ಅಥವಾ ಸಮಾವೇಶ ಅಂತೇಳಿ ಚಿತ್ರದುರ್ಗದಲ್ಲಿ ಮಾಡಿದ್ರು. ನಾಚಿಕೆ ಆಗ್ಬೇಕಲ್ಲ, ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ದೇಶ ಆಳದಂತವ್ರು ನೀವು. ಆ ಪುಣ್ಯಾತ್ಮ ಸಂವಿಧಾನ ಕೊಟ್ಟಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಮಣ್ ಮಾಡಕ್ಕೂ ಕೂಡ ದೆಹಲಿಯಲ್ಲಿ ಜಾಗ ಕೊಡ್ಲಿಲ್ಲ. ಆದ್ರೆ ಆ ಪುಣ್ಯಾತ್ಮನ ಜನ್ಮಸ್ಥಳ, ಆ ಪುಣ್ಯಾತ್ಮ ಹೋದಂತ ಸ್ಥಳ, ಅಂಬೇಡ್ಕರ್ ಅವರ ಪಂಚತೀರ್ಥ ಕ್ಷೇತ್ರಗಳನ್ನ ಅಭಿವೃದ್ಧಿ ಮಾಡಲಿಕ್ಕೆ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ಬರಬೇಕಾಗಿತ್ತು. ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಹಿಂದುಳಿದ ವರ್ಗದವರು, ಪರಿಶಾತಿ ಪರಿಶಿಷ್ಟ ಪಂಗಡದ ಮಂತ್ರಿಗಳು, ಸ್ವಾತಂತ್ರ್ಯ ನಂತರ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವಂತಹ ಕ್ಯಾಬಿನೆಟ್ ಯಾವುದು ಅಂದ್ರೆ ಅದು ನಮ್ಮ ಮೋದಿಜಿಯವರ ಕ್ಯಾಬಿನೆಟ್. ಅನೇಕ ಶೋಷಿತ ಪೀಡಿತ ಸಮಾಜಗಳಿಗೆ ಕಾರ್ಯಕ್ರಮ ಕೊಟ್ಟಂತವ್ರು ನಮ್ಮ.